ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಹುರುಳಿಕಾಳಿಂದ ಯಾವ ರೀತಿ ರಸ ಮಾಡಿದ್ರೆ ಈ ಚಳಿಗಾಲದೊಳಗಡೆ ಹೆಲ್ತ್ ಚೆನ್ನಾಗಿರ್ತೈತೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರ್ತೈತ್ರಿ. ಅನ್ನಕ್ಕೆ ಅಂದರೆ ತುಂಬ ಸೂಪರಾಗಿರ್ತೈತಿ. ಇದಕ್ಕೆ ಮುದ್ದೆಗೆ ಬೇಡ, ಬಟ್ ಅನ್ನಕ್ಕೆ ತಿನ್ನಿರಿ, ತುಂಬ ಚೆನ್ನಾಗಿರ್ತೈತೆ. ಬನ್ನಿ ಯಾವ ರೀತಿ ಮಾಡೋದು ನೋಡ್ಕೊಂಬರೋಣ. ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ನಾನು ಅಡುಗೆ ಯಾವ ಥರ ಮಾಡ್ತೀನಿ ಅಂತ ಪ್ಲೀಸ್ ನನಗೆ ತಿಳಿಸಿ. ನೋಡಿ, ಒಂದು ಕಪ್ಪಷ್ಟು ನಾನು ಹುರುಳಿಕಾಳು ಹುರುಳಿಕಾಳು ತೊಗೊಂಡಿದ್ದೀನಿ. ಯಾಕಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೇದು. ಈ ಚಳಿಗಾಲಕ್ಕಂದರೆ ತುಂಬ ಚೆನ್ನಾಗಿರ್ತೈತಿ ಇದ್ರೊಳಗೆ ರಸ ಮಾಡಿದ್ರೆ. ಆಗಲೇ ಬಾಣಲಿ ಇಟ್ಟು ನಾನು ಅದ್ರೊಳಗೆ ಸ್ವಲ್ಪ ಹಾಕಿ ಹುರ್ಕೊತೀನಿ ಒಂಚೂರು. ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಆಮೇಲೆ ನೆನೆಸಿಡಬೇಕಾಗ್ತೈತೆ. ನೋಡಿ, ಆಗಿದೆ. ಈಗ ತೊಳೆದು ನೆನೆಸ್ಕೊಳೋಣ. ನೋಡಿ, ತೊಳೆದು ನೆನೆಸಿಕ್ತಾ ಇದ್ನಿ. ಒಂದು ಅರ್ಧ ಅವರ್ ನೆಂದರೆ ಸಾಕು. ಈಗ ಈ ನೆಂದಿರೋ ಹುರುಳಿಕಾಳನ್ನ ತೆಗೆದು ನಾವು ಕುಕ್ಕರ್ ಒಳಗಡೆ ಒಂದು ಐದು ವಿಸಿಲ್ ಹಾಕೋಣ. ನೋಡಿ, ನೀರು ಕುದೀತಾ ಇದೆ, ಅದಕ್ಕೆ ಹಾಕ್ಕೊಂಬಿಡೋಣ. ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ. ಈಗ ಕುಕ್ಕರ್ ಮುಚ್ಚಿ ಬೇಯಲಿಕ್ಕೆ ಬಿಡೋಣ. ನೋಡಿ, ಬೆಂದಾಗಿದೆ. ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಬೇಯಿಸಿರೋದು ಕಾಳು ಹಾಕ್ಕೊಂಬಿಡೋಣ. ಹುರುಳಿಕಾಳು ಅಷ್ಟು ಹಾಕ್ಕೊಳ್ಳೋಣ. ಆಮೇಲೆ ಬೇಯಿಸಿರೋ ನೀರು ಹಾಕ್ಕೊಂಡು ಇದನ್ನ ನುಣ್ಣಗೆ ರುಬ್ಕೊಂಬಿಡೋಣ. ಈಗ ಗ್ಯಾಸ್ ಹಚ್ಚಿ ಒಂದು ಬಾಣಲಿ ಇಟ್ಕೊಳ್ಳೋಣ. ಅದಕ್ಕೆ ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಕಾಳು ಮೆಣಸು, ಒಂದು ಸ್ಪೂನ್ ಜೀರಿಗೆ, ಒಂದು ಮೂರು ಬೆಡಿಗೆ ಮೆಣಸು, ಸ್ವಲ್ಪ ಕರಿಬೇವು. ಇದನ್ನ ಎಣ್ಣೆ ಹಾಕದೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಹಾಗಿದೆ, ಸಾಕು. ನಾವು ಹುರಿದಿರೋದನ್ನ ಬಂದ್ಬಿಟ್ಟು ತರಿ ತರಿಯಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಒಂದು ಇಡೀ ಬೆಳ್ಳುಳ್ಳಿ ಹಾಕ್ಕೊಂಡು ಅದನ್ನು ಲೈಟಾಗಿ ಇದು ರುಬ್ಕೊಂಡ್ಬಿಡೋಣ. ನೋಡಿ, ಹಾಗಿದೆ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಮೂರು ಸ್ಪೂನ್ ಅಷ್ಟು ಎಣ್ಣೆ ಹಾಕೋಣ. ಈಗ ಕಾದಿದ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ ಹಾಕ್ಕೊಂತೀನಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂತೀನಿ, ಸ್ವಲ್ಪ ಇಂಗು, ಕರಿಬೇವು, ದೊಡ್ಡ ಸೈಜು ಟೊಮೊಟೊ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗೆ. ಜೀರಿಗೆ ಕಾಳು ಮೆಣಸೆಲ್ಲ ರುಬ್ಬಿಟ್ಕೊಂಡಿದ್ವಲ್ಲ, ಅದು ಹಾಕ್ಕೊಂತೀನಿ. ಇದ್ರೊಳಗೇನೆ ಒಂದು ಸೆಕೆಂಡು ಹಿಂಗೆ ಹುರ್ಕೊಂಬಿಡೋಣ. ನಿಂಬೆ ಸೈಜ್ ಒಳಗೆ ಒಂದು ಹುಣಸೆಹಣ್ಣ ಕಡ್ಡಿ ಇಟ್ಟಿದ್ದೆ, ಅದ ಹಾಕ್ಕೊಂತೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ರುಬ್ಬಿಟ್ಟಿದ್ವಲ್ಲ ಕಾಳು ನೀರು, ಅದು ಹಾಕ್ಕೊಳ್ಳೋಣ. ಆ ಕಾಳನ್ನ ಬೇಯಿಸಿರೋ ನೀರಿತ್ತು, ಅದು ಹಾಕ್ಕೊಂತೀನಿ. ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗೆ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡ್ರಿ. ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಳ್ಳೋಣ. ಆವಾಗಲೇ ಕಾಳು ಬೇಯಿಸಾಗ ಉಪ್ಪು ಹಾಕಿದ್ನಿ, ನೋಡ್ಕೊಂಡು ಹಾಕ್ಕೊಂಡ್ರಿ. ಈಗ ಒಂದು ಹತ್ತು ನಿಮಿಷ ಕುದಿಯಕ್ಕೆ ಬಿಡೋಣ. ನೋಡಿ, ಈ ಅದಕ್ಕೆ ಸಾಕ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡ್ರಿ. ಒಂದ್ಸತಿ ಮಿಕ್ಸ್ ಮಾಡಿ ಬಿಡೋಣ.
ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಈಗ ಗ್ಯಾಸ್ ಆಫ್ ಮಾಡೋಣ, ಸರ್ವ್ ಮಾಡ್ಕೊಳ್ಳೋಣ. ಹಾಕ್ಕೊಳ್ಳೋಣ. ತಿಂಗಳು ತಿಂಗಳು ಕರೆಕ್ಟಾಗಿ ಡೇಟ್ ಆಗಲ್ಲ ನೋಡಿ ಅಂಥವ್ರಿಗೆ, ಡಯಟ್ ಮಾಡೋರು, ಮೊಣಕಾಲು ನೋವಿರೋರು, ಶುಗರ್ಗೆ, ಇಂಥವ್ರಿಗೆಲ್ಲ ತುಂಬ ಚೆನ್ನಾಗಿರ್ತೈತೆ ಈ ಐಟಮು, ಈ ಸಾರು. ಮನೆಗೆ ಹಿರಿಯವ್ರಿಗೆ, ಮಕ್ಳಿಗೆ ಯಾರಿಗಾರ ನೆಗಡಿ ಇದ್ರೂ ಅಂಥವ್ರಿಗೆ ಇಂಥ ಸಾರೆಲ್ಲ ಮಾಡಿಕೊಡಿ. ಹ್ಞೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಅದು ಉಳ್ಳಿ ಹುರುಳಿಕಾಳು ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇಷ್ಟ ಆಯ್ತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಬಾಯ್.